ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಕೊಬ್ಬರಿ ಎಣ್ಣೆನ ಗಾಣಕ್ಕೆ ಹಾಕ್ಸೋಕ್ಕೆ ತೊಗೊಂಡೋಗ್ತಾ ಇದ್ದೀವಿ. ಅರ್ಧ ಕೊಬ್ಬರಿ ಎಣ್ಣೆ ಮತ್ತು ಅರ್ಧ ಮನೆಗೆ ಯೂಸ್ ಮಾಡೋಕ್ಕೆ ಕಡಲೆಕಾಯಿ ಬೀಜ ಮಿಕ್ಸ್ ಎಣ್ಣೆ. ಕಡಲೆಕಾಯಿ ಬೀಜನ ತಿಪ್ಟೂರಲ್ಲಿ ತೊಗೊತೀವಿ, ಕೊಬ್ಬರಿ ಎಣ್ಣೆ ನಮ್ಮ ತೋಟದಲ್ಲೇ ಬೆಳೆದಿದ್ದು. ನಾವಿವತ್ತು tiptur ಹತ್ರ ಇರೋ ಶಿವನಂದಿ ಗಾಣಕ್ಕೆ ನಮ್ಮ ಎಣ್ಣೆಯನ್ನು ಹಾಕಿಸ್ಕೊಂಡು ಹೋಗೋಕ್ಕೆ ಬಂದಿದ್ದೀವಿ.
ನಿಮ್ಮ ಇಷ್ಟ, ಅದು ಇಷ್ಟೇ ಹಾಕ್ಬೇಕು ಅಂತ.
ಅಲ್ಲ, ನೀವು ಯೂಸ್ ಮಾಡಿಸ್ತಾರೆ ಜನ ಇವು.
ನಾವು ಹಂಗಲ್ಲ, ತರಂತರ ಟೇಸ್ಟ್ ಕೊಡ್ತಾರೆ.
ಹ್ಞೂ. ಹಾಂ, ಅಲ್ಲ, ಅದಕ್ಕೆ ನಾವು ಹೆಂಗೆ.
ನಾವು ಇಷ್ಟೇ ಹಾಕ್ಬೇಕು ಅಂತ ಆಮೇಲೆ ಮಿಕ್ಸ್ ಮಾಡಬೇಡಿ, ಮಿಕ್ಸ್ ಮಾಡ್ಬಿಟ್ಟು ಹಾಕಿ ಅಂತ ನಾವು ಯಾವತ್ತೂ ಹೇಳಿಲ್ಲ. ಬೇರೆ ಬೇರೆ ಹಾಕ್ಸ್ಕೋಬೇಕು.
ಹಾಂ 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 ಹಾಂ.
ಕಡಲೆ ಬೀಜ ಬೇರೆ ಹಾಕ್ಸ್ಬೇಕು, ಕೊಬ್ಬರಿ ಬೇರೆ ಹಾಕ್ಸ್ಬೇಕು.
ಹ್ಞೂ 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 ಹ್ಞೂ
ಆಮೇಲೆ ಮಿಕ್ಸ್ ಮಾಡ್ಕೋಬೋದಾ?
ನಾವೇನೋ ಬಳಸೋ ಅದು ನಿಮ್ಮ ಇಷ್ಟ. ಅದು ಕೆಲವರೆಲ್ಲ ಬೇರೆ ಬೇರೆ ತೊಗೊಂಡೋಗ್ತಾರೆ.
ಹ್ಞೂ
ಹಾಂ
ಕೊಬ್ಬರಿ ಬೇರೆ, ಕಡಲೆ ಬೀಜ ಬೇರೆ ತೊಗೊಂಡೋಗ್ತಾರೆ.
ಹ್ಞೂ.
ಆಮೇಲೆ ನಂತರ ಮಿಕ್ಸ್ ಮಾಡಿ, ಕೆಲವರು ಮಿಕ್ಸ್ ಮಾಡಲ್ಲ, ಆಯಿಲ್ ಮಿಕ್ಸ್ ಮಾಡಬಾರ್ದು ಲೆಕ್ಕ, ಉಕ್ಕುತ್ತೆ ಎಣ್ಣೆ ಉಕ್ಕುತ್ತೆ.
ಹಾಂ,
ಯಾವತ್ತೂ ಯೂಸ್ ಮಾಡಿಲ್ಲ, ಇನ್ನು ಈ ಸರಿ ಉಪಯೋಗ ಮಾಡಬೇಕು ಅಂತ ಮಾಡ್ತಾ ಇದ್ದೀವಿ.
ಏನಿಲ್ಲ, ಈ ಒರಿಜಿನಲ್ ಆಯಿಲ್ ಇದನ್ನೇ ಬಳಸ್ಬೇಕು ಲೆಕ್ಕ. ನೀವು ಮಿಕ್ಸ್ ಮಾಡಿ ಬಳಸ್ಬಾರ್ದು. ಕೊಬ್ಬರಿನೇ ಬೇರೆ ಸಪ್ರೇಟು, ಕಡಲೆ ಬೀಜನೇ ಬೇರೆ ಬಳಸ್ತಾರೆ.
ಈಗ ನಾವು ಕೊಟ್ಟ ಕ್ಯಾನ್ ಇಡ್ತಾವ್ರೆ, ಮತ್ತು ಎಣ್ಣೆ ಇಲ್ಲಿ ಬರ್ತಾ ಇದೆ. ಇನ್ನೂ ಕೊಬ್ಬರಿ ಇಲ್ಲ. ಈ ಕಡಲೆಕಾಯಿ ಎಣ್ಣೆ ಆದರೆ ಎಷ್ಟಕ್ಕೆ ನೀವು ರೇಟು? ಲೀಟ್ರು 300. ಬರೀ ಕೊಬ್ಬರಿ ಎಣ್ಣೆ ಆದರೆ 200 ರೂಪಾಯಿ ಲೀಟ್ರಿಗೆ. ಮೆಟೀರಿಯಲ್ ಎಲ್ಲ ನಿಮ್ಮದೇ, I mean ನೀವೆಲ್ಲ ಓನು. ಬೇರೆ ಇನ್ಯಾವ ಥರ ಎಣ್ಣೆ ಮಾಡ್ತೀರಾ? ಎಳ್ಳೆಣ್ಣೆ, ಹುಚ್ಚಿನ ಎಣ್ಣೆ, ಹಾಂ ಹಾಂ, ಎಲ್ಲ ಸಿಗುತ್ತೆ ನಿಮ್ಮ ಹತ್ರ A to Z. ನೋಡಿ, ಕೊಬ್ಬರಿ ಎಣ್ಣೆ, ಇದು ಕಡಲೆಕಾಯಿ ಎಣ್ಣೆ. ಅಂದರೆ ಇವರು ಎಲ್ಲ ಮಿಕ್ಸ್ ಮಾಡಲ್ಲ, ಸಪ್ರೇಟ್ ಮಾಡಿಟ್ಟಿರ್ತಾರೆ. ಇದು ಬರೀ ಕೊಬ್ಬರಿ ಎಣ್ಣೆ ಬ್ಯಾರೆಲ್ಲು ರೆಡಿ ಆಗೈತೆ, 5 ಲೀಟ್ರು ಬಂದೈತೆ. ಮಿಕ್ಕಿದ್ದಕ್ಕೆ ಈಗ ಕಡಲೆ ಬೀಜ ಸುರಿತಾವ್ರೆ. ಸೊ ಈಗ ಕಡಲೆ ಬೀಜ ಮಿಕ್ಸು.
ಈಗ ಹಂಗಾದ್ರೆ 4 kg ಕೊಬ್ಬರಿಗೆ 4 kg. ಈಗ ಆಲ್ರೆಡಿ ಅರ್ಧ ಬಂದೈತಿ ಇದು. ಇದು 10 ಲೀಟ್ರ್ can. ಅರ್ಧ ಬಂದೈತೆ ಅಂದರೆ 5 ಲೀಟ್ರ್ ಬಂದೈತಾ? 5 ಲೀಟ್ರ್ ಬಂದೈತೆ. 10ಕ್ಕೆ 5. ಅರ್ಧ ವೇಸ್ಟ್ ಹೋಗುತ್ತಾ? 10ಕ್ಕೆ 5.
ಹೋಗಲ್ಲ. ಅದು ಇನ್ನೂ ಮುಗ್ದಿಲ್ವಲ್ಲ, ಮುಗಿದಲ್ಲಿ ಹಾಕಕ್ಕಾರ ಕಡಲೆ ಬೀಜ. ಪೂರ್ತಿ ಮುಗಿದ್ಬಿಟ್ರೆ ಕಡಲೆ ಬೀಜ ಹಾಕ್ಬೇಕು.
ಹಂಗೆ. ಸೊ ಈ 4ಕ್ಕೆ 4 ಹಾಕಿದ್ದೀರಾ. ಅವ್ರ ಅಂದಾಜು ಪ್ರಕಾರ ಇಲ್ಲಿ 10 kg ಕೊಬ್ಬರಿಗೆ 5ರಿಂದ 6 ಲೀಟ್ರ್ ಕೊಬ್ಬರಿ ಎಣ್ಣೆನ ತೆಗಿಬೋದು. ನಾವು ತಂದಿದ್ದು 14 kg ಕೊಬ್ಬರಿ, 4 kg ಕಡಲೆಕಾಯಿ ಬೀಜ. ಸೊ ನಾವು 5 kg ಎಣ್ಣೆನ, ಕೊಬ್ಬರಿ ಎಣ್ಣೆನ ತೊಗೊಂಡಿದ್ದೀವಿ. ಇನ್ನು ನಮಗೆ 4 kg ಕೊಬ್ಬರಿ ಇದೆ ಮತ್ತು ಅದಕ್ಕೆ 4 kg ಕಡಲೆಕಾಯಿ ಬೀಜನ ಆ್ಯಡ್ ಮಾಡಿದ್ದೀವಿ. ನೋಡ್ರಿ, ಹಿಂಗೆ ನಾರ್ಮಲ್ ಕೊಬ್ಬರಿ ತಗೊಂಡ್ರೆ ಇಷ್ಟು ಮಿನಿಮಮ್ ಚೂರು ಮಾಡಿಬಿಟ್ಟು ಹಾಕಬೇಕು. ಫುಲ್ ಹೋಳಿದ್ರೆ ಅದರಲ್ಲಿ ಅರಿಯಲ್ಲ ಅಂತವ್ರೆ. ಆಮೇಲೆ ಇದೆಲ್ಲ ವೇಸ್ಟೇಜ್ ಎಲ್ಲ ಏನು ಮಾಡ್ತಾರೆ ಅಂದರೆ ನೋಡ್ರಿ, ಇಲ್ಲಿ ಹಿಂಗೆ ಹಿಂಡಿ ಬೂಸಕ್ಕೆ ಹೋಗುತ್ತೆ. ಎಲ್ಲ ಡ್ರೈ ಆದಮೇಲೆ ಗಟ್ಟಿ ಆದರೆ ಈ ಥರ ಆಗುತ್ತೆ, ಕಲ್ಲಾದಂಗೆ ಆಗುತ್ತೆ. ಇದನ್ನ ನೀರಲ್ಲಿ ಹಾಕಿ ಹಸುಗಳಿಗೆ ಕೊಡ್ತಾರೆ. ಹಿಂಡಿ ಬೂಸ ಇದೆ. ಇದು ಹೆಂಗೆ ಗೊತ್ತಾಗುತ್ತೆ ಇದು ಕೊಬ್ಬರಿದ, ಇದು ಹಿಂಡಿ ಬೂಸ ಯಾವ್ದ್ರದ್ದು ಅಂತ? ಕಡಲೆ ಬೀಜದ ಇದು. ಕೊಬ್ಬರಿದಾದ್ರೆ ಯಾವ ಕಲರ್ ಬರುತ್ತೆ? ಐತಾ ಇಲ್ಲಿ?
ಕಡೆ.
ಹಾಂ, ಇಲ್ಲ ಐತಲ್ವಾ, ವೈಟ್ ವೈಟ್ ಕಲರ್ ಬರುತ್ತೆ ಇದು ಕೊಬ್ಬರಿದು. ಇದಾದರೆ ಕೆಜಿಗೆ 40 ರೂಪಾಯಿ, ಇದಾದರೆ
53.
53, 13 ರೂಪಾಯಿ ಜಾಸ್ತಿ ಕಡಲೆ ಬೀಜಕ್ಕೆ.
53, ಅದು 40.
40, ಅದೇ 13 ರೂಪಾಯಿ ಜಾಸ್ತಿ. ಓ, ಇದು ಮೆಟಲ್ ಪ್ರೆಸ್ಸು, ಇದು ವುಡನ್ ಪ್ರೆಸ್ಸಾ? ಮತ್ತು ಇದಕ್ಕೆ ಹಾಕ್ಬೋದಿತ್ತು ನಮ್ಮ ಎಣ್ಣೆನ?
ನಾವು ಕೇಳೋದರಿಗೆ ಮಾತ್ರ ಹಾಕ್ತೀವಿ ಅಣ್ಣ, ಅವ್ರಲ್ಲಿ ಎಣ್ಣೆ ಕಮ್ಮಿ ಬರುತ್ತೆ, ಕ್ವಾಲಿಟಿ ಬರುತ್ತೆ.
ಕ್ವಾಲಿಟಿ ಬರುತ್ತೆ, ಎಣ್ಣೆ ಕಮ್ಮಿ. ಓ, ಆ ಥರ ಬೇರೆನಾ? ಓ, ಮರದ ರಾಡ್ ಐತಾ, ಹಂಗಾಗಿ ಮರದ ಪ್ರೆಸ್ಸು. ಹ್ಞೂ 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 ಓ, ಇದು ಮೆಟಲ್ಲು. ಓಹೋ, ಸರಿ ಸರಿ, ನನಗೆ ಅಷ್ಟು ಡಿಫ್ರೆನ್ಸ್ ಗೊತ್ತಿರಲಿಲ್ಲ, ಅದಕ್ಕೆ ಕೇಳಿದೆ.
ಜಾಸ್ತಿ ಕಡಲೆ ಬೀಜ ಹೊಡೆದ್ರೆ ಚೆನ್ನಾಗಿ
ಇದರಲ್ಲಿ ಏನು ಅಷ್ಟು ಕ್ವಾಲಿಟಿ ಇರ್ತಾನೋ ಅಥವಾ?
ಕ್ವಾಂಟಿಟಿ ಬರುತ್ತೆ.
ಓ, ಕ್ವಾಂಟಿಟಿ ಅಷ್ಟೇ ಡಿಫ್ರೆನ್ಸು.
ಕ್ವಾಂಟಿಟಿ ಕ್ವಾಲಿಟಿ ಅದೇ ಹೀಟ್ ಆಗುತ್ತೆ, ಅದು ಹೀಟ್ ಆಗುತ್ತೆ. ಏನು ಅಂದರೆ ಇದು ಮಿಕ್ಸಿಲಿ ರುಬ್ಬಕ್ಕೂ ಒಳಕಲ್ಲ ರುಬ್ಬಕ್ಕೂ ವ್ಯತ್ಯಾಸ.
ಹಾಂ ಹಾಂ ಹಾಂ. ಅಲ್ಲ, ಹೀಟ್ ಆಗುತ್ತೆ ಅಂದರೆ ಆ ಮಿಷಿನ್ ಹೀಟ್ ಆಗುತ್ತಾ,
ಎಣ್ಣೆ ಹೀಟ್ ಆಗುತ್ತೆ.
ಎಣ್ಣೆ ಹೀಟ್ ಆಗುತ್ತೆ? ಬಟ್ ಅದರಿಂದ ನಮಗೆ ಸೈಡ್ ಎಫೆಕ್ಟ್ ಏನಿಲ್ವಾ ಅಂತಾನೆ?
ಸೈಡ್ ಎಫೆಕ್ಟ್ ಏನಿಲ್ಲ, ಆಯಿಲಲ್ಲಿ ತೆಳು ಬರುತ್ತೆ, ಅದ್ರಲ್ಲಿ ಗಟ್ಟಿ ಬರುತ್ತೆ.
ಓ ಹೋ ಹೋ, ಅಷ್ಟೇ ಡಿಫ್ರೆನ್ಸ್.
ನ್ಯಾಚುರಲ್ ಆಗಿ ಬರುತ್ತೆ.
ಇದರಲ್ಲಿ ನ್ಯಾಚುರಲ್ ಅಕ್ಕ. ಓಕೆ.
ಇವಾಗ ಗಾಣದಿಂದ ಎಣ್ಣೆ ತೆಗ್ದಿರೋದು ಮುಗ್ದಿದೆ ನಮ್ಮದು. ನಾವು ಒಟ್ಟು 14 kg ಕೊಬ್ಬರಿ, 4 kg ಕಡಲೆಕಾಯಿ ಬೀಜ ಹಾಕ್ಸಿರೋದು. ಇಷ್ಟಕ್ಕೆ ನಮಗೆ 20 ನಿಮಿಷ ತಗೋತು ಗಾಣದಿಂದ ಎಣ್ಣೆ ತೆಗಿಯೋಕ್ಕೆ. ಕಲರ್ ಏನಕ್ಕಿದು ಚೇಂಜ್ ಬಂದೈತಲ್ಲ, ಬರೀ ಕೊಬ್ಬರಿ ಹಾಕ್ಸಿರೋದೆ?
ಅದು ತಿಳ್ಕೊಬೇಕು ಒಂದು ದಿವಸ.
ಓ, ತಿಳಿ ಆದಮೇಲೆ ವೈಟ್ ಆಗುತ್ತಾ? ಓಕೆ. ಇದೊಂದು 6 ಲೀಟ್ರ್ ಬಂದೈತಾ?
ಹಾಂ, ಇದೆ.
6 ಲೀಟ್ರು ಕಡಲೆಕಾಯಿ ಎಣ್ಣೆ, 6 ಲೀಟ್ರು ಕೊಬ್ಬರಿ ಎಣ್ಣೆ. ಹಿಂಡಿ ಬಸ್ಸದ್ದೇ 270 ರೂಪಾಯಿ ಲೆಸ್ ಮಾಡಿ.
ಹಿಂಡಿ ನೀವೇ ತೊಗೊಂಡ್ರೆ 270 ಆಗುತ್ತೆ. ನೀವು ಲೆಸ್ ಮಾಡಿದ್ದೀನಲ್ಲ 140.
ಹಾಂ ಹಾಂ.
ಹಿಂಡಿ ನೀವೇ ತೊಗೊಂಡ್ರೆ 15, ಹಿಂಡಿ ಬೇಡ ಅಂದರೆ 8 ರೂಪಾಯಿ ಕೆಜಿ.
ಓ, 8 ರೂಪಾಯಿ kg. ಸರಿ ಸರಿ.
7 ರೂಪಾಯಿ ಎಂಡಿ ಕೆಜಿ.
ಹ್ಞೂ
ಅಂದರೆ ನೀವು 17 ಕೆಜಿ ಕೊಟ್ಟರೆ 18 ಕೆಜಿನೇ ಹಿಂಡಿ ಉಳಿಯಲ್ಲ, 35% ಅಷ್ಟೇ ಹಿಂಡಿ ಉಳಿಯುತ್ತೆ.
ಅದೇ ಅದೇ ಅದೇ.
ಹ್ಞೂ.
ಅಂದರೆ 10 ಕೆಜಿಗೆ 3.5 ಕೆಜಿ 3 ಕೆಜಿ ಉಳಿಯುತ್ತೆ, ಎಲ್ಲ ಡ್ರೈ ಆಗೋಗುತ್ತೆ.
ಕ್ಯಾನ್ 45? ಸರಿ ಅಣ್ಣ. ನಾವು ಗಾಣದಿಂದ ಎಣ್ಣೆ ಹಾಕಿಸ್ಕೊಬಂದು ಒಂದಿನ ಇಟ್ಟಿದ್ದೀವಿ. ಒಂದಿನ ಇಟ್ಟಾದಮೇಲೆ ಇದರಲ್ಲಿದ್ದಂಥ ಮೈನರ್ ಕಸ ಎಲ್ಲ ಏನಾಗಿದೆ, ಕೆಳಗೆ ಹೋಗಿ ಸ್ಟೋರ್ ಆಗಿದೆ. ಇವಾಗ ನಾವು ಮನೆಗೆ ಉಪಯೋಗಿಸ್ಬೋದು. ಇದು 100% ಕೊಬ್ಬರಿ ಎಣ್ಣೆ. ಇದಕ್ಕೆ ಯಾವುದೇ ಥರದ ಏನು ಬೇರೆ ಥರ ಏನು ಮಿಕ್ಸ್ ಮಾಡಿಲ್ಲ. ಮತ್ತು ಇದು 50% ಕೊಬ್ಬರಿ ಮತ್ತು 50% ಕಡಲೆಕಾಯಿ ಬೀಜ ಇದೆ. ಇದು ನಾವು ಅಡುಗೆಗೆ, ಮನೆ ಅಡುಗೆಗೆ ಉಪಯೋಗಿಸೋಕ್ಕೆ ಹಾಕ್ಸಿದ್ದೀವಿ. ಇದ್ರ ಕಲರ್ ಡಿಫ್ರೆನ್ಸ್ ನೋಡಿ, ಪ್ಯೂರ್ ಕೊಬ್ಬರಿ ಎಣ್ಣೆ ಯಾವ ಕಲರ್ ಇದೆ, ಮತ್ತು 50% ಕಡಲೆಕಾಯಿ ಬೀಜ ಮತ್ತು 50% ಕೊಬ್ಬರಿ ಮಿಕ್ಸ್ ಆಗಿರೋದು ಈ ಕಲರ್ ಇರುತ್ತೆ. ಇದನ್ನು ಯಾರಾದರೂ ನೀವು ಆರ್ಡ್ರ್ ಕೊಟ್ಟು ನಮ್ಮ ಹತ್ರ ಹಾಕ್ಸಿ ಡೆಲಿವರಿ ಮಾಡಿ ಅಂದರೆ ಮಾಡ್ತೀವಿ. ತುಮಕೂರು, ಬೆಂಗಳೂರು ಅಥವಾ ಹಾಸನ ಈ 3 ಡಿಸ್ಟಿಕ್ಕಲ್ಲಿ. ಮತ್ತು ಇದು 1 ಲೀಟ್ರಿಗೆ ಮಾರ್ಬೋದು ಅಂದರೆ 200 ರೂಪಾಯಿ ನಾವು ಮಾರ್ತಾಯಿದ್ದೀವಿ. ಮತ್ತು ಇದು ಬಂದು 1 ಲೀಟ್ರಿಗೆ 260 ರೂಪಾಯಿ. ಯಾಕೆ ಅಂದರೆ ಕಡಲೆಕಾಯಿ ಬೀಜದ ರೇಟು ಜಾಸ್ತಿ ಇದೆ. ಮತ್ತು ಇದು 50% 50% ಹಾಕ್ಸಿರೋದು. ನೀವು ಇದನ್ನು ನನಗೆ 70% ಕಡಲೆಕಾಯಿ ಬೀಜ ಬೇಕು, 30% ಕೊಬ್ಬರಿ ಬೇಕು ಅಂದರೆ ಇದರ ರೇಟು ಇನ್ನೂ ಜಾಸ್ತಿ ಆಗುತ್ತೆ. ನನ್ನ ಪರ್ಸ್ನಲ್ ಒಪಿನಿಯನ್ ಬಂದು ಈ ಎಣ್ಣೆ ಯೂಸ್ ಮಾಡಿದ ನಂತರ ಕೊಬ್ಬರಿ ಎಣ್ಣೆ ಬಂದು 100% ಪ್ಯೂರ್ ಕೊಬ್ಬರಿ ಎಣ್ಣೆ. ಇದು ನಮ್ಮ ತೋಟದಲ್ಲಿ ನಾವೇ ಬೆಳೆದು ನಾವೇ ಗಾಣಕ್ಕೆ ಹಾಕ್ಸಿ ಕೊಡ್ತೀವಿ. ನೀವು ಯಾರಾದರೂ ಆರ್ಡ್ರ್ ಕೊಟ್ಟರೆ ಹೊರ್ಗಡೆ ಮಾರ್ಕೆಟಲ್ಲಿ 180 ರೂಪಾಯಿ, 190 ರೂಪಾಯಿ ನಡೀತಾ ಇದೆ. ನಾವು 200 ರೂಪಾಯಿ ಮಾರ್ತಾಯಿದ್ದೀವಿ. ಆಮೇಲೆ ಈ 50-50 ಕಡಲೆಕಾಯಿ ಎಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಮಿಕ್ಸ್ ಆಗಿರೋದು ನಾವು 260 ರೂಪಾಯಿ ಮಾರ್ತಾಯಿದ್ದೀವಿ. ನೀವು ರೀಫೈನ್ಡ್ ಆಯಿಲ್ಗೆ ಏನಾದರೂ ಕಂಪೇರ್ ಮಾಡಿದ್ರೆ 100 ರೂಪಾಯಿ ಜಾಸ್ತಿ ಇದೆ. ಇದು 100 ರೂಪಾಯಿ ಜಾಸ್ತಿ ಇದ್ದರೂ ಕೂಡ ಆರೋಗ್ಯದ ವಿಷಯದಲ್ಲಿ ಮತ್ತು ಕ್ವಾಲಿಟಿ ವಿಷಯದಲ್ಲಿ ನಿಮಗೆ 100% ಪ್ಯೂರಿಟಿ ಇದೆ. ನಾನು ಪರ್ಸ್ನಲ್ಲಾಗಿ ಈ ಎಣ್ಣೆನ ನಿನ್ನೆ ಚಪಾತಿ ಮಾಡೋಕ್ಕೆ ಯೂಸ್ ಮಾಡಿದ್ದೀನಿ. ಈ ಎಣ್ಣೆ 1 ಡ್ರಾಪ್ ಅಥವಾ 2 ಡ್ರಾಪ್ ಹಾಕ್ತಿದ್ದಂಗೆ ನಿಮಗೆ ಹೀಟ್ ಆದಮೇಲೆ ಅದು ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಸೊ ಇದು ತಿಕ್ಕಾಗಿದೆ, ಈ ಎರಡು ಎಣ್ಣೆನೂ ತಿಕ್ಕಾಗಿದೆ. ಬಟ್ ನೀವು ಎಣ್ಣೆ ಇದನ್ನು ಹೆಂಚ್ ಮೇಲೆ ಹಾಕಿದ್ಮೇಲೆ ಸ್ವಲ್ಪ ಸ್ಪ್ರೆಡ್ ಆಗುತ್ತೆ. ನಿಮಗೆ ರೀಫೈನ್ಡ್ ಆಯಿಲಲ್ಲಿ ಈ ಕ್ವಾಂಟಿಟಿ ಮತ್ತು ಕ್ವಾಲಿಟಿ ಬರೋಲ್ಲ. ಮತ್ತು ನೀವು ಯಾರಾದರೂ ನಮಗೆ ಆರ್ಡ್ರ್ ಕೊಟ್ಟರೆ ನಾವು ನಿಮಗೆ ಈ ಗಾಣದ ಎಣ್ಣೆ ಯಾವ ಥರ ಹಾಕ್ಸಿದ್ದೀವಿ ಮತ್ತು ಎಷ್ಟೆಷ್ಟು ಕ್ವಾಂಟಿಟಿ ಹಾಕ್ತಾಯಿದ್ದೀವಿ ಅಂತ ಇನ್ಕ್ಲೂಡಿಂಗ್ ವಿಡಿಯೋ ನಾವು ನಿಮಗೆ ಈ ಎಣ್ಣೆನ ಡೆಲಿವರ್ ಮಾಡ್ತೀವಿ.